ಏನಿದು ಈ ಡ್ರೋನ್ ಪ್ರತಾಪ್ನ ವಂಚನೆ ಪ್ರಕರಣ ದಿನದಿಂದ ದಿನಕ್ಕೆ ಒಂದಾದ್ಮೇಲೆ ಒಂದಾದ್ಮೇಲೆ ಬೆಳಕಿಗೆ ಬರ್ತಿದ್ಯಲ್ಲ ಅಂತ. ಇಷ್ಟು ದಿನ ನಾನೊಬ್ಬ ಯುವ ವಿಜ್ಞಾನಿ ಅಂತ ಹೇಳಿ ಒಂದಷ್ಟು ಜನ ದೊಡ್ಡ ದೊಡ್ಡವ್ರಿಗೆ ಯಾಮಾರಿಸಿ ಟೋಪಿ ಹಾಕಿದ್ದಾಯ್ತು. ಅದಾದ್ಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಿತ್ತು. ಡ್ರೋನ್ ಕಳಿಸ್ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ, ಕಳಿಸ್ಕೊಟ್ಟಿದ್ದು ಕೂಡ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳಿ. ಡ್ರೋನ್ ಒಂದ್ ಕಡೆ ಆದ್ರೆ ಇದ್ಯಾವ್ದಿದು ಪಂಚಾಯ್ತಿ ಟಿಕೆಟ್ ಕತೆ ಅಂತ.
ಎಸ್ ಪೂರ್ಣಿಮಾ, ಈಗ ಡ್ರೋನ್ ಪ್ರತಾಪ್ ಯಾವ್ಯಾವ ರೀತಿಯಲ್ಲಿ ವಂಚನೆ ಮಾಡ್ತಿದ್ದ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಈತ ಈಗಾಗಲೇ ಇದು ಮೂರನೇ ಕೇಸ್, ಆತ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರದಲ್ಲಿ ಇದು ಮೂರನೇ ಪ್ರಕರಣ ಈಗ ಹೊರಗಡೆ ಬರ್ತಾ ಇರೋದು. ಪೂನಾ ಮೂಲದ ಉದ್ಯಮಿಗೆ ಸುಮಾರು ಲಕ್ಷಗಟ್ಟಲೆ ಡ್ರೋನ್ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷಗಟ್ಟಲೆ ವಂಚನೆ ಮಾಡಿದ್ದ ಅಂತೇಳಿ ಒಂದಾದ್ರೆ, ಇನ್ನೊಂದ್ ಕಡೆ ಯಾವುದೇ ರೀತಿಯಂತ ಪರವಾನಗಿಯನ್ನು ಹೊಂದಿಲ್ಲ ಅಂತ ಹೇಳಿ ಇನ್ನೊಂದು ದೂರು ಕೂಡ ದಾಖಲಾಗಿತ್ತು RR ನಗರದಲ್ಲಿ. ಅದೇ ರೀತಿಯಾಗಿ ತನ್ನ ಜೊತೆಗೆ ಇದ್ದಂತಹ ಚಂದನ್ ಗೌಡ, ಸ್ನೇಹಿತನು ಕೂಡ ಆಗಿದ್ದಂತಹ ಚಂದನ್ ಗೌಡನಿಗೆ ಮಳವಳ್ಳಿ ZP ticket ಅನ್ನ ಕೊಡಿಸ್ತೀನಿ ಅಂತ ಹೇಳಿ 2 ಲಕ್ಷ ರೂಪಾಯಿಯನ್ನ ತೆಗೆದುಕೊಂಡಿದ್ದ ಅಂತ ಹೇಳಿ ಈಗ ಆರೋಪವನ್ನ ಚಂದನ್ ಗೌಡ ಮಾಡ್ತಾ ಇರ್ತಕ್ಕಂಥದ್ದು. ಕುಮಾರಸ್ವಾಮಿ ಅವರು, ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ನನಗೆ ತೀರಾ ಆಪ್ತರಾಗಿದ್ದಾರೆ, ಆತ್ಮೀಯರಾಗಿದ್ದಾರೆ, ಅವ್ರ ಜೊತೆ ಮಾತನಾಡಿ ನನಗೆ ಮಳವಳ್ಳಿಯಲ್ಲಿ ZP ticket ಅನ್ನ ಕೊಡಿಸ್ತೀನಿ ಅಂತೇಳಿ ಚಂದನ್ ಗೌಡಗೆ ಇವರು ಹೇಳಿ ಅಲ್ಲಿ ಅವರ ಚಂದನ್ ಗೌಡ ಹತ್ರದಿಂದ 2 ಲಕ್ಷ ರೂಪಾಯಿ ನಗದನ್ನ ಕ್ಯಾಶ್ ಮುಖಾಂತರವಾಗಿ ಡ್ರೋನ್ ಪ್ರತಾಪ್ ಪಡೆದುಕೊಂಡಿದ್ರು ಅಂತ ಹೇಳಿ ಈಗ ಚಂದನ್ ಗೌಡ ಆರೋಪವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯ ಇದುವರೆಗೂ ಕೂಡ ಅವರ ಮತ್ತು ಚಂದನ್ ಗೌಡ ಮತ್ತು ಪ್ರತಾಪ್ ನಡುವೆ ಯಾವುದೇ ರೀತಿಯ ಗಲಾಟೆಗಳಾಗಿಲ್ಲ. ಬಟ್ ಆದ್ರೆ ಆತ ಇತ್ತೀಚೆಗೆ ಇವರು ಮಾಡುವಂತ ಯಾವ ಕರೆಗಳನ್ನು ಸ್ವೀಕರಿಸ್ತಾ ಇಲ್ಲ, ಯಾವ ಟೆಕ್ಸ್ಟ್ ಮೆಸೇಜ್ಗಳಿಗೂ ಕೂಡ ರಿಪ್ಲೈಯನ್ನ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಡ್ರೋನ್ ಪ್ರತಾಪನ್ನ ತೀರಾ ಹತ್ರದಿಂದ ಬಲ್ಲಂತವನಾಗಿರ್ತಕ್ಕಂಥ ಚಂದನ್ ಅವರು ಈಗಾಗಲೇ ಆರೋಪವನ್ನ ಮಾಡಿರ್ತಕ್ಕಂಥದ್ದು. ಆತನಿಗೆ ಎರಡು ಮುಖವಿದೆ, ಆತ ಎಷ್ಟು ನೀಟಾಗಿ, ಆತನಿಗೆ ಮತ್ತೊಂದು ಅಂತ ಹೇಳಿದ್ರೆ ಆತನ ಲಕ್ ವರ್ಕೌಟ್ ಆಗ್ತಾ ಇದೆ ಮತ್ತು ಆತನ ಲಕ್ಕಿಂದಾಗಿ ಇಷ್ಟು ಮೇಲೆ ಬರ್ತಾ ಇದ್ದಾನೆ ಹೊರತು ಆತ ಹೇಳ್ತಕ್ಕಂಥ ಎಲ್ಲಾ ಮಾತುಗಳು ಕೂಡ ಸುಳ್ಳಾಗಿರ್ತಕ್ಕಂಥದ್ದು. ದಿನಂಪ್ರತಿ ಆತ ಆಡ್ತಕ್ಕಂಥ ಮಾತುಗಳು ಎಲ್ಲವೂ ಕೂಡ ಸುಳ್ಳು. ಆತ ಸೈಂಟಿಸ್ಟ್ ಕೂಡ ಅಲ್ಲ, ಅದು ನನಗೆ ಕ್ಲಿಯರ್ ಆಗಿ ಗೊತ್ತು, ಯಾಕಂದ್ರೆ ನಾನು ಅವನ ಜೊತೆಯಲ್ಲೇ ಇದ್ದಂಥವನು. ಸೊ ಹಾಗಾಗಿ ನನಗೆ ಅವನ ಎಲ್ಲಾ ವಿಚಾರಗಳು ಕೂಡ ಗೊತ್ತು. ಆತ ಸೈಂಟಿಸ್ಟ್ ಕೂಡ ಅಲ್ಲ. ನನ್ನ 2 ಲಕ್ಷ ರೂಪಾಯಿ ಹಣವನ್ನ ಕೂಡ ಪಡೆದುಕೊಂಡು ಈಗ ವಂಚನೆಯನ್ನ ಮಾಡಿದ್ದಾನೆ ಅಂತೇಳಿ ಕಮಿಷನರ್ಗೆ ಈಗ ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು ಗಮನಿಸಬೇಕಾಗತ್ತೆ. ಡ್ರೋನ್ ಪ್ರತಾಪ್ ಯಾವ ರೀತಿಯಾಗಿ ಜನರನ್ನ ಯಾವ್ಯಾವ ರೀತಿಯಲ್ಲಿ ವಂಚಿಸ್ತಾನೆ ಅನ್ನೋದನ್ನ ಕೂಡ ನೋಡ್ಬೇಕಾಗತ್ತೆ. ಮಾತಿನಿಂದ ಜನ ಮರಳಾಗ್ಬಾರ್ದು. ಆಕ್ಚುಲಿ ನಾವು ಅದನ್ನೇ ಚಂದನ್ ಗೌಡ ಅವರಿಗೆ ಒಂದು ಪ್ರಶ್ನೆನ ಕೇಳ್ತೀವಿ. ಸೊ ಇವೆಲ್ಲ ಆಗಿತ್ತು, ಇಷ್ಟೆಲ್ಲ ಆಗಿತ್ತು, ಇನ್ನು ವಂಚನೆಗಳು, ಡ್ರೋನ್ ವಿಚಾರಕ್ಕಾಗಿರ್ತಕ್ಕಂಥ ವಂಚನೆಗಳು ಇಡೀ ರಾಜ್ಯದಲ್ಲಿ ಸುದ್ದಿ ಆಗಿತ್ತು, ಇಷ್ಟೆಲ್ಲ ಗೊತ್ತಿದ್ರು ಕೂಡ 2 ಲಕ್ಷ ಹಣವನ್ನ ಯಾಕೆ ಕೊಟ್ರಿ ಅಂತ ಹೇಳಿದ್ರೆ ಆತನ ಲಕ್ ಚೆನ್ನಾಗಿದೆ, ತುಂಬಾ ಬೆಳೀತಾ ಇದ್ದ, ಸೊ ಹತ್ರದಿಂದ ನೋಡಿದ್ದೀನಲ್ವಾ, ಸೊ ಏನೋ ಒಂದು ಆಗ್ಬಹುದು ಅಂತೇಳಿ ನಾ 2 ಲಕ್ಷ ಹಣವನ್ನ ಅವರಿಗೆ ಕೊಟ್ಟಿದ್ದೆ ಅಂತೇಳಿ ಚಂದನ್ ಹೇಳ್ತಾ ಇದ್ದಾನೆ. ಹೀಗೆ ಆತ ಮಾತಿನ ಮೂಲಕವೇ ಮೋಡಿಯನ್ನ ಮಾಡಿ ಹಲವರಿಗೆ ವಂಚಿಸುವಂತ ಕಲೆಯನ್ನ ಆತ ಹೊಂದಿದ್ದಾನೆ. ಇನ್ನಾದ್ರೂ ಕೂಡ ಜನ ಈತನಿಂದ ವಂಚನೆಗೊಳಗಾಗಬಾರ್ದು ಅಂತೇಳಿ ನಾನೀಗ ದೂರನ್ನ ಕೊಟ್ಟಿದ್ದೀನಿ ಅಂತೇಳಿ ಚಂದನ್ ಅವರು ಹೇಳ್ತಾ ಇರ್ತಕ್ಕಂಥದ್ದು. Poornima.
Okay, thank you Vikas ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಗಮನ.